ಪ್ರತ್ಯೇಕವಾಗಿ ಅರವತ್ತು ದಿನಗಳ ವಸತಿಯುತ ತರಬೇತಿ ನೀಡುವ ಬಗ್ಗೆ ಅಂತ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಈ ಒಂದು ನಮ್ಮ ಕ್ಲಾಸಿಗೆ ಯಾರು ಫಸ್ಟ್ ನೋಡ್ತಾ ಇದ್ದೀರಿ ಅಂಥವರು ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಮತ್ತು ನೋಟಿಫಿಕೇಷನ್ ತಮಗೆ ಬೇಗನೆ ಬಂದು ತಲುಕ ತಲುಪಬೇಕಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ತಮಗೆ ಬೇಗನೆ ಬಂದು ತಲುಪುತ್ತವೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ಈ ಒಂದು ವಿಷಯ ಇಪ್ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇಂದಿರಾ ಗಾಂಧಿ ವೃತ್ತ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಪೂರ್ವಭಾವಿ ನೇಮಕಾತಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ಪೂರ್ವ ತರಬೇತಿ ನೀಡುವ ಸಂಬಂಧ ಕರ್ನಾಟಕ ರಾಜ್ಯದ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ ಅರವತ್ತು ದಿನಗಳ ವಸತಿಯುತ ತರಬೇತಿಯ ನೀಡುವ ಬಗ್ಗೆ ಈ ಒಂದು ವಿಷಯಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಇಲ್ಲಿ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಪೂರ್ವಭಾವಿ ನೇಮಕಾತಿ ಅಥವಾ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ಪೂರ್ವ ತರಬೇತಿ ನೀಡುವ ಸಂಬಂಧ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾ ಉದ್ದೇಶಿಸಲಾಗಿದೆ. ಈ ಒಂದು ಅದರಂತೆ ತರಬೇತಿ ಅವಧಿ, ತರಬೇತಿ ವಿವರ, ಅರ್ಜಿ ಸಲ್ಲಿಸಬೇಕಾದ ವೆಬ್ಸೈಟ್ ವಿಳಾಸ ಮತ್ತು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ವಿವರಗಳನ್ನು ಈ ಒಂದು ಕೆಳಕಂಡ ಅಂಶಗಳಲ್ಲಿ ತಮಗೆ ಹೇಳ್ತಕ್ಕಂಥದ್ದು. ಇಲ್ಲಿ ನೋಡಿ, ತರಬೇತಿ ವಿವರಗಳಲ್ಲಿ ಈ ಒಂದು ನಾಲ್ಕು ಕಂದಾಯ ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ ಅರವತ್ತು ದಿನಗಳ ಒಂದು ವಸತಿಯುತ ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ತರಬೇತಿಗೆ ಈ ತರಬೇತಿಗಳ ಈ ಕೆಳಗಿನ ತರಬೇತಿಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅಲ್ಲಿ ನೋಡಿ, ಒಂದನೇದು ದೈಹಿಕ ಚಟುವಟಿಕೆಗಳು, ಓಟ, ಎತ್ತರ ಜಿಗಿತ ಮತ್ತು ಶಾಟ್ಪುಟ್. ಎರಡನೇದು ಡ್ರಿಲ್, ಮೂರನೇ ತರಬೇತಿಯು ತರಬೇತಿ ತರಗತಿಯ ತರಬೇತಿ, ನಾಲ್ಕನೇ ದಿನಕ್ಕೆ ಮೂರು ಬಾರಿ ಊಟದ ವ್ಯವಸ್ಥೆ, ಅದೇ ರೀತಿಯಾಗಿ ಎರಡನೇದು ಈ ಒಂದು ವಯಸ್ಸು ಅನ್ನು ಹಾಗಿದ್ರೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತಾರು ವರ್ಷ. ಈ ಒಂದು ವಿದ್ಯಾರ್ಹತೆ ಆ ಒಂದು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಅಂದರೆ ಮೂವತ್ತು ಎಂಟು ಎರಡು ಸಾವಿರ ಇಪ್ಪತ್ತರ ಒಳಗೆ ಅಂಗೀಕೃತ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ಉತ್ತೀರ್ಣರಾಗಿರಬೇಕು. ಇಲ್ಲಿ ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆ ಒಂದನೇದು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು, ಎರಡನೇದು ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರಬೇಕು, ಮೂರನೇದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದೊಳಗೆ ನಮೂದಿತ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಇಲ್ಲಿ ವಾರ್ಷಿಕ ಆದಾಯ ಅನ್ನುವಾಗಿದ್ರೆ ವಾರ್ಷಿಕ ಆದಾಯದ ಎಲ್ಲ ಮೂಲಗಳಿಂದ ರೂಪಾಯಿ ಐದು ಲಕ್ಷ ಮೀರಿರಬಾರದು. ನೆಕ್ಸ್ಟ್ ಎತ್ತರ, ಪುರುಷರು ಕನಿಷ್ಠ ಎತ್ತರ ನೂರ ಅರವತ್ತೆಂಟು ಸೆಂಟಿಮೀಟ್ರ್ ಹೊಂದಿರಬೇಕು, ಮಹಿಳೆಯರು ಕನಿಷ್ಠ ಎತ್ತರ ನೂರ ಐವತ್ತೇಳು ಸೆಂಟಿಮೀಟ್ರ್ ಹೊಂದಿರಬೇಕು. ಇಲ್ಲಿ ತೂಕ ಕೇವಲ ಮಹಿಳೆಯರಿಗೆ ಅನ್ವಯ ಆಗ್ತಕ್ಕಂಥದ್ದು, ಕನಿಷ್ಠ ನಲವತ್ತೈದು ಕೆ ಜಿ ತೂಕ ಇರಬೇಕು. ಎದೆಯ ಪುರುಷರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇಲ್ಲಿ ಕನಿಷ್ಠ ಎಂಬತ್ತಾರು ಸೆಂಟಿಮೀಟರ್ ಎದೆಯ ಸುತ್ತಳತೆಯನ್ನು ಹೊಂದಿರಬೇಕು. ಆಯ್ಕೆ ಮಾಡುವ ವಿಧಾನ ಅಂತ ಹೋಗಿದರೆ ಇಲ್ಲಿ ದೈಹಿಕ ಅರ್ಹತೆಯ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ಆ ಒಂದು ದೈಹಿಕ ಒಂದು ಎಬಿಲಿಟಿ, ಆ ಪೊಲೀಸ್ ಕಾನ್ಸ್ಟೇಬಲ್ ಆಗಬೇಕಂತಕ್ಕಂಥ ವಿದ್ಯಾರ್ಥಿಗಳ ದೈಹಿಕ ಸಾಮರ್ಥ್ಯದ ಮೇಲೆ ಆಯ್ಕೆ ಮಾಡಲಾಗುವುದು. ತಾವುಗಳು ಅರ್ಜಿಯನ್ನು ಈ ವೆಬ್ಸೈಟ್ ಮುಖಾಂತರ ಅರ್ಜಿಗಳನ್ನು ಹಾಕ್ಬೋದು ಮತ್ತು ಅರ್ಜಿಯ ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತು ಐದು ಆಗಿರುತ್ತದೆ. ಈ ತರಬೇತಿಯ ನಿಯಮ ಮತ್ತು ಷರತ್ತುಗಳು ಅಭ್ಯರ್ಥಿಗಳಿಗೆ ಅನ್ವಯ ಆಗ್ತಕ್ಕಂಥದ್ದು. ಈ ಒಂದು ತರಬೇತಿಗಳು ಪ್ರಕ್ರಿಯೆ ಆಯ್ಕೆ ಮಾಡಿ ವಿಭಾಗದ ಪ್ರಕಾರ ತರಬೇತಿ ವಿಭಾಗವನ್ನು ನಿಯೋಜಿಸಲಾಗುವುದು. ಅಂತಂದರೆ ನಾವು ನಾಲ್ಕು ವಿಭಾಗಗಳಂತ ಹೇಳಿದೆವಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ವಿಭಾಗದಲ್ಲಿ ನಿಯೋಜಿಸಲಾಗ್ತಕ್ಕಂಥದ್ದು. ಅದಕ್ಕಿಂತ ಮಹತ್ವ ಆಗಿರ್ತಕ್ಕಂಥದ್ದು ತರಬೇತಿಯ ಒಂದು ವಿಭಾಗ ಬದಲಾಯಿಸುವ ಹಕ್ಕು ಇಲಾಖೆಯನ್ನು ಹೊಂದಿರುತ್ತದೆ. ಈ ಒಂದು ಬದಲಾಯಿಸುವ ಹಕ್ಕು ಇಲಾಖೆ ಹೊಂದಿರುತ್ತದೆ. ತದನಂತರ ತರಬೇತಿಯ ನಿಯಮ ನಿರ್ಬಂಧನೆಗಳು ಪಾಲಿಸಬೇಕು ಮತ್ತು ತರಬೇತಿಯ ವೇಳಾಪಟ್ಟಿ ನಿರ್ವಹಿಸಬೇಕು. ನಿಯಮ ಪಾಲಿಸದಿದ್ದರೆ ಅಭ್ಯರ್ಥಿಯನ್ನು ಅನರ್ಹ ಹಕ್ಕು ಇಲಾಖೆಯಿಂದ ಹೊಂದಿರುತ್ತಾರೆ. ಅಂತಂದರೆ ಅವರಿಗೆ ತೆಗೆದು ಹಾಕಲಾಗ್ತಕ್ಕಂಥ ಮಾತನ್ನು ಇಲ್ಲಿ ಷರತ್ತುಗಳಲ್ಲಿ ಹೇಳಿರ್ತಕ್ಕಂಥದ್ದು. ನಂತರ ತರಬೇತಿ ಸಂಸ್ಥೆಯ ಅಧ್ಯಾಪಕ ಸದಸ್ಯರು ಅಥವಾ ಬೋಧಕರಿಗೆ ವಿಧೇಯತೆ ಅಥವಾ ದುರ್ನಡತೆ ಈ ಎರಡು ಅಂಶಗಳನ್ನು ಅವರಿಗೆ ಕಂಡುಬಾರ್ದು ಅಭ್ಯರ್ಥಿ. ಒಂದು ವೇಳೆ ಇಂಥ ಸಂದರ್ಭದಲ್ಲಿ ಏನಾದರೂ ಕಂಡು ಬಂದರೆ ತಕ್ಷಣ ಅವರನ್ನು ಅನರ್ಹಗೊಳಿಸಲಾಗುತ್ತದೆ. ಈ ಅಭ್ಯರ್ಥಿಯು ನೆಕ್ಸ್ಟು ಅರವತ್ತು ದಿನಗಳ ಪೂರ್ಣ ತರಬೇತಿಯನ್ನು ಪೂರ್ಣಗೊಳಿಸಬೇಕು ಹಾಗೂ ತರಬೇತಿ ಆವರಣದಿಂದ ಹೊರಗೆ ಹೋಗಲು ಅವಕಾಶ ಇರುವುದಿಲ್ಲ. ತರಬೇತಿ ಅವಧಿ ಯಾವುದೇ ಗಾಯಗಳು ಅಥವಾ ಅಹಿತಕರ ಘಟನೆಗಳು ಸಂಭವಿಸಿದಾಗ ಸಂಸ್ ತರಬೇತಿ ಸಂಸ್ಥೆ ಅಥವಾ ಇಲಾಖೆ ಜವಾಬ್ದಾರರಾಗುವುದಿಲ್ಲ ಅಂತ ಈ ರೀತಿ ಷರತ್ತುಗಳನ್ನು ಹಾಕಿರ್ತಕ್ಕಂಥದ್ದು. ತಾವು ಯಾರ್ಯಾರು ಎಸ್ ಎಸ್ ಎಲ್ ಸಿ ಮತ್ತು ಇಂದ ಪಿ ಯು ಸಿ ಮುಗಿದಂಥ ವಿದ್ಯಾರ್ಥಿಗಳು, ದೈಹಿಕ ಬಲಿಷ್ಠತೆ ಹೊಂದಿರತಕ್ಕಂಥವ್ರು, ಈ ಇದರಲ್ಲಿ ತಾವುಗಳು ಅರ್ಜಿ ಹಾಕಿ ತಮ್ಮ ಪೂರ್ವ ತರಬೇತಿಯನ್ನು ಪಡೆದುಕೊಳ್ಳಬೇಕೆಂದು ಹೇಳುತ್ತಾ, ನಮಸ್ಕರಿಸುತ್ತಾ ಇಲ್ಲಿಗೆ ಕ್ಲಾಸ್ ಈ ಒಂದು.